Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಲೈನಿಂಗ್ ಬ್ಲೌಸ್ ಫುಲ್ ಕಟಿಂಗನ್ನು ತೋರಿಸ್ಕೊಡ್ತೀನಿ. ಜೊತೆಗೆ ಏನು ಇದರ ವಿಶೇಷ ಅಂದರೆ ಇದು ದೊಡ್ಡ ಅಳತೆ ಬ್ಲೌಸು, ರೆಡಿನೇ ನಲವತ್ತೆರಡು ಎದೆ ಸುತ್ತಳತೆಯ ಬ್ಲೌಸ್ ಇದು. ಅದಕ್ಕೆ ನಾವು ಎಷ್ಟು ಎಕ್ಸ್ಟ್ರಾ ಇಟ್ಕೋಬೇಕು, ಮತ್ತು ಲೆಂತ್ ಬ್ಲೌಸ್ ಸ್ಲೀವ್ಸ್ ಲೆಂತ್ ಬಂದು ಹನ್ನೆರಡು ಇಂಚಿದೆ, ಡೌನಿಂಗ್ ಎಷ್ಟನ್ನು ತಗೊಳ್ಳೋದು, ರೆಡಿ ಹನ್ನೊಂದುವರೆ ಇದೆ, ನಮಗೆ ಮಾರ್ಜಿನ್ ಸೇರಿಸಿ ಹನ್ನೆರಡು ಇಂಚ್ ಬೇಕಾಗತ್ತೆ. ಇದನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು, ಮತ್ತು ಶೋಲ್ಡರ್ ಡ್ರಾಪ್ ಇರುವಂಥ ಈ ಬ್ಲೌಸ್ ಕಟಿಂಗಲ್ಲಿ ನಮಗೆ ಶೋಲ್ಡರ್ ಡ್ರಾಪ್ ಅಂತ ಹೇಳಿದ್ದಾರೆ. ಆವಾಗ ನಾವು ಯಾವ ರೀತಿ ನೆಕ್ ವಿಡ್ತನ್ನು ಯಾವ ರೀತಿ ತಗೊಳ್ಳೋದು ಮತ್ತು ಶೋಲ್ಡರ್ ಪಟ್ಟಿ ಯಾವ ರೀತಿ ಬರಬೇಕು ಅಂತೆಲ್ಲ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ಸ್ ಎಲ್ಲ ಇರುತ್ತೆ, ಡೀಟೇಲಾಗಿ ಹೇಳ್ಕೊಡ್ತೀನಿ. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣಲ್ಲ. ನೋಡಿ, ನಾಲ್ಕು ಫೋಲ್ಡಲ್ಲಿ ಮಡಚಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ನೋಡ್ಬೋದು ನೀವು, ಇದು ಬಾರ್ಡರ್ ಇದೆ ನೋಡಿ, ಇಲ್ಲಿ ಬಾರ್ಡರ್ ಇದೆ. ಇಲ್ಲಿ ಬಂದು ವಿಡ್ತು ನಮಗೆ ಹತ್ತು ಇಂಚು ಬೇಕಷ್ಟು ಕರೆಕ್ಟಾಗಿ ಫಿಟ್ ಆಗುತ್ತೆ. ಅಷ್ಟಕ್ಕೆ ನಮಗೆ ಹನ್ನೆರಡು ಇಂಚು ಲೆಂತ್ ಬೇಕಾಗತ್ತೆ. ನೋಡಿ, ಇಲ್ಲಿ ಹನ್ನೆರಡು ಇಂಚು ಲೆಂತು ಇಲ್ಲಿಂದ ಇಲ್ಲಿಗೆ ಬೇಕು. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಗೆರೆ ಹಾಕಿರುವಂಥ ಹನ್ನೆರಡು ಇಂಚು. ಈಗ ನಾವು ಹನ್ನೆರಡು ಇಂಚು ನಮಗೆ ಹನ್ನೊಂದುವರೆ ರೆಡಿ ಇರೋದ್ರಿಂದ ನಾವು ಇಲ್ಲಿ ಕೆಳಗೆ ಡೌನಿಂಗನ್ನು ನಾಲ್ಕು ಇಂಚಿಗೆ ಕೊಟ್ಕೋಬೇಕು. ನಾಲ್ಕು ಇಂಚಿಗೆ ಕೊಟ್ಕೊಳ್ಳೋಣ. ಕೊಟ್ಕೊಂಡಾದ ನಂತರ ಸ್ಲೀವ್ಸ್ ಲೂಸ್ ಬಂದು ಏಳು ಇಂಚ್ ಬರುತ್ತೆ. ಏಳು ಇಂಚು, ಏಳು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಹಾಕೊಂಡು ನೋಡಿ, ಇಲ್ಲಿಂದ ಒಂದು ಶೇಪನ್ನು ಕೊಟ್ಕೊಂಡು ನಾವೀಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಶೇಪ್ ನೋಡಿ ನೀಟಾಗಿ ಇದೇ ರೀತಿ ನಾನು ಶೇಪ್ಗೆ ಯಾವ ರೀತಿ ಹಾಕೊಂಡು ಮಾರ್ಕ್ ಮಾಡ್ಕೊಳ್ಳೋದು ಅಂತ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನಮ್ಮ ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ. ಅದನ್ನು ನೋಡಿ ಚೆಕ್ ಮಾಡಿ ಗೊತ್ತಾಗತ್ತೆ. ಗೊತ್ತಾಗಿಲ್ಲ ಅಂದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿ ತಿಳಿಸ್ಕೊಡ್ತೇನೆ. ಎರಡು ಇಂಚುವರೆಗೂ ಇದನ್ನು ಒಂದು ಮಾರ್ಕನ್ನು ಮಾಡ್ಕೊಳ್ಳೋದು, ಮಾರ್ಕ್ ಮಾಡ್ಕೋಬೇಕು, ಅದು ಮಾರ್ಜಿನ್ಗೆ ಹೋಗುತ್ತೆ ಅಂತ. ಈಗ ನಾವು ಒಂದು ಶೇಪನ್ನು ತೆಗಿಬೇಕಲ್ಲ, ಇಲ್ಲಿ ನೋಡಿ ಒಂದು ಹಾಫ್ ಇಂಚಷ್ಟು ಇಷ್ಟೇ, ಇಷ್ಟು ತೆಗೆದ್ರೆ ಆಯಿತು. ನೋಡಿ, ಪರ್ಫೆಕ್ಟಾಗಿ ನಮಗೆ ಸ್ಲೀವ್ಸ್ ರೆಡಿಯಾಗಿದೆ. ಈಗ ನೋಡಿದ್ರಲ್ಲ, ಸ್ಲೀವ್ಸ್ ರೆಡಿ ಇದೆ. ಈಗ ನಾವು ಇದನ್ನು ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಲೆಂತ್ ಬಂದು ನೋಡಿ, ರೆಡಿ ಲೆಂತು ನಮಗೆ ಹದಿನಾರೂವರೆ ಇದೆ. ನಾನು ಅರ್ಧ ಇಂಚು ಎಕ್ಸ್ಟ್ರಾ ಹದಿನೇಳು ಇಂಚನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಹದಿನೆಂಟುವರೆ ಇದೆ ನೋಡಿ, ಒಂದೂವರೆ ಇಂಚು ಫ್ರಂಟಲ್ಲಿರುವಂಥ ಪೀಸನ್ನು ಹೆಚ್ಚಾಗಿ ಇಟ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ಒಂದು ಹಾಫ್ ಇಂಚು ನೀವು ನೋಡ್ಬೋದು, ಫ್ರಂಟಲ್ಲಿರುವಂಥ ಮೇಲೆ ಮುಂಭಾಗದ ಪೀಸನ್ನು ನಾನು ಹಾಫ್ ಇಂಚು ಏನಕ್ಕೆ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆ ಎಕ್ಸ್ಟ್ರಾನ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಕಾ ಇದಕ್ಕೂ ಇದಕ್ಕೂ ಹಾಫ್ ಇಂಚು ಡಿಫ್ರೆನ್ಸ್ ಇದೆ, ಕಾಣಿಸ್ತಿದೆಯಾ? ಕಾಣಿಸ್ತಿದೆಯಾ ನೋಡಿ. ಈಗ ಮಾರ್ಕ್ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಬೆಲ್ಟ್ ಪಟ್ಟಿಗೆ ಇಲ್ಲಿಂದ ನಾಲ್ಕು ಇಂಚು ಜೊತೆಗೆ ಇಲ್ಲಿ ಒಂದು ಇಂಚು ಕಡಿಮೆ ಮಾಡಿ ಡೌನಿಂಗು ಮೂರು ಇಂಚ್ಗೆ ಇಟ್ಕೋತೀನಿ. ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಎರಡು ಇಂಚು. ನೀವು ಕೇಳ್ಬೋದು ಇಷ್ಟು ದೊಡ್ಡ ಅಳತೆಗೆ ಎರಡು ಇಂಚು ಅಂತ. ಯಾವುದಕ್ಕೆ ಅಂದರೆ ಅವ್ರಿಗೆ ಶೋಲ್ಡರ್ ಡ್ರಾಪ್ ಇರೋದ್ರಿಂದ ನಮಗೆ ಇದಕ್ಕೆ ಹನ್ನೊಂದು ಇಂಚಿದೆ, ನಾವು ಅದರಲ್ಲಿ ಅರ್ಧ ಐದೂವರೆ ತಗೋತೀನಿ. ಈ ಅಳತೆಗೆ ನಾವು ಆರು ಇಂಚು, ಇಲ್ಲಿ ಮೂರು ಇಂಚ್ವರೆಗೂ ಇಟ್ಕೋಬೋದು. ಆದರೆ ಅವ್ರಿಗೆ ಶೋಲ್ಡರ್ ಡ್ರಾಪ್ ಇರೋದ್ರಿಂದ ಜಾರು ಸಮಸ್ಯೆ. ಕೆಲವ್ರಿಗೆ ಬಾಡಿ ಹೆಂಗಿರುತ್ತೆ ಅಂದರೆ ಭುಜದ ಹತ್ರ ಕಡಿಮೆ ಇರುತ್ತೆ. ಅಂಥ ಟೈಮಲ್ಲಿ ನಾವು ಇಷ್ಟನ್ನೇ ತಗೋಬೇಕಾಗತ್ತೆ. ಇಲ್ಲ ಅಂದರೆ ಈ ಅಳತೆಗೆ ಇನ್ನೂ ಜಾಸ್ತಿ ಇಡಬೇಕಾಗತ್ತೆ. ಅವರ ಅಳತೆ ನೋಡಿಕೊಂಡು ನೀವು ಕಟಿಂಗನ್ನು ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚನ್ನು ಇಟ್ಕೋತೀನಿ. ಜೊತೆಗೆ ಇದರಲ್ಲಿ ಹಾಫ್ ಆರು ಇಂಚಲ್ಲಿ ಅರ್ಧ ಅಂದರೆ ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋತೀನಿ. ಮತ್ತು ಇಲ್ಲಿಂದ ರೆಡಿ ನಮಗೆ ಬಂದು ಹತ್ತೂವರೆ ಹತ್ತೂವರೆ ಇಟ್ಕೋತೀನಿ ನೋಡಿ. ಇಲ್ಲಿ ಹತ್ತುವರೆಗೆ ಇಟ್ಕೋತೀನಿ. ಈ ಮೂರು ಪಾಯಿಂಟನ್ನು ಈ ಮೂರು ಪಾಯಿಂಟನ್ನು ಈ ರೀತಿ ಸೇರಿಸ್ಕೊಂಬಿಡೋಣ. ಇಲ್ಲಿಂದ ಸೇರಿಸ್ಕೊಂಡಾಯ್ತಲ್ವ. ಇಲ್ಲಿ ನಾವು ಇಲ್ಲಿ ಏಳು ಇಂಚು ಫ್ರಂಟ್ ನೆಕ್ಕನ್ನು ಇಟ್ಕೋತೀನಿ. ಇಲ್ಲಿ ನಾವು ಎರಡು ಇಂಚ್ ಇಟ್ಟಿರೋದು ಇದ್ರೂ ಇಲ್ಲಿ ಎರಡೂವರೆ ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೋದು, ಬ್ರಾಡ ಕೊಡ್ಬೋದು ಎರಡೂವರೆ ತನಕ ಏನಾಗಲ್ಲ. ಇಲ್ಲಿಂದ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಶೇಪನ್ನು ಈ ರೀತಿ ಕೊಟ್ಕೋಬೇಕು ನೋಡಿ. ಇದು ಇದಿಷ್ಟಾದ ನಂತರ ಬ್ಯಾಕಲ್ಲಿ ನಾನು ಇಲ್ಲಿ ಹತ್ತು ಇಂಚನ್ನು ಇಟ್ಕೋತೀನಿ. ಮಾರ್ಜಿನ್ ಸೇರಿಸಿ ಹತ್ತು ಇಂಚು, ಹಾಫ್ ಇಂಚು ಮಾರ್ಜಿನ್ಗೆ ಹೋಗುತ್ತೆ, ಡೀಪ್ ಬಂದು ಹತ್ತು ಇಂಚು ಉಳ್ಕೊಳ್ಳುತ್ತೆ ನೋಡಿ. ಈಗ ಇಲ್ಲಿ ನಮಗೆ ಆರೂವರೆ ಇಂಚು ರೆಡಿ ನಮಗೆ ಹಿಂದೆ ಉಳ್ಕೊಳ್ಳುತ್ತೆ. ಈಗ ಕಟಿಂಗ್ ಮಾಡ್ಕೊಳ್ಳೋಣ ನಾವು ನೋಡಿ. ಈ ರೀತಿ ಇಷ್ಟು ನೀವು ಪಾಯಿಂಟ್ಗಳನ್ನ ತಿಳ್ಕೊಂಬಿಟ್ರೆ ಆರಾಮಾಗಿ ಕಟಿಂಗನ್ನು ಮಾಡ್ಕೋಬೋದು ನೋಡಿ. ಇಲ್ಲಿ ಕೆಳಗಡೆ ಬ್ರಾಡ್ ಬರಲಿ, ಕೆಳಗಡೆ ಬ್ರಾಡ್ ಬಂದು ಮಾಮೂಲಿ ಎರಡು ಇಂಚ್ಗೆ ಹೋಗಿ ಅಲ್ಲಿ ಮುಟ್ಟಬೇಕು. ಇಲ್ಲಿ ಲಾಸ್ಟ್ ಎಂಡಲ್ಲಿ ಎರಡು ಇಂಚ್ಗೆ ಹೋಗಿ ಅಲ್ಲಿ ಮುಟ್ಟಬೇಕಾಗತ್ತೆ. ಪುನಃ ಇಲ್ಲಿ ನೋಡಿ, ಈಗ ನಾವು ಇದನ್ನು ಹಾರ್ಮೋಲನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಹಾರ್ಮೋಲ್ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಎರಡು ಇಂಚ್ಗೆ ನಮಗೆ ಇದೇನಕ್ಕೆ ಅಂದರೆ ನಾವು ಎರಡು ಇಂಚ್ ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀವಲ್ಲ, ಅದ್ರ ಮಾರ್ಜಿನ್ ಪಾಯಿಂಟ್ ಅದು ನೋಡಿ. ಇಲ್ಲಿ ಶೇಪ್ ತೆಗಿಬೇಕು. ಈ ಎರಡು ಮೇಲ್ಗಡೆ ಎರಡು ಪೀಸನ್ನು ಮಾತ್ರ ಎತ್ತಿಟ್ಕೊಂಡು ನಾವು ಶೇಪನ್ನು ತೆಗೆಯುವಂಥದ್ದು ನೋಡಿ. ಈ ರೀತಿ ತೆಗೆದುಬಿಟ್ಟು ಇದಾಯ್ತಲ್ವ. ಈಗ ಬ್ಯಾಕ್ ನೆಕ್ಕನ್ನು ಕಟಿಂಗ್ ಮಾಡ್ಕೊಳ್ಳೋಣ ನೋಡಿ. ಒಂದು ಹಾಫ್ ಇಂಚ್ ಮೇಲ್ಗಡೆಗೆ ತಗೋತೀನಿ. ಇವರು ಜಾಸ್ತಿ ಡೀಪ್ ಹಾಕಲ್ಲ ಅದರಿಂದ, ಇಲ್ಲ ಅಂದರೆ ನಾವು ಅಲ್ಲಿ ಡೀಪ್ ಇನ್ನೂ ಬ್ರಾಡಾಗೆ ಕೊಡ್ಬೋದು. ಇಷ್ಟು ಅಳತೆಗೆ ಏನು ಶೋಲ್ಡರ್ ಡ್ರಾಪ್ ಆಗೋದಿಲ್ಲ ನೋಡಿ. ಈ ರೀತಿ ಈ ಫುಲ್ಲು ಕಟಿಂಗ್ ಈ ರೀತಿ ಬರುತ್ತೆ ನೋಡಿ. ಕ್ರಾಸ್ ಬೆಲ್ಟು ಪ್ರತಿಯೊಂದು ಇದು ಮೆಜರ್ಮೆಂಟಲ್ಲಿ ನೀವು ಕಟಿಂಗ್ ಮಾಡ್ಕತ್ತು ಅಂದರೆ ಈ ಬ್ಲೌಸು ಯಾವುದೇ ಕಾರಣಕ್ಕೂ ಇದು ಜಾರೋದಿಲ್ಲ, ಏನು ಹೇಳ್ತೀವಿ ನಾವು, ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಇದಿಷ್ಟು ಪೀಸನ್ನು ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಡು ಸ್ಟಿಚ್ ಮಾಡುವಾಗ ಎಲ್ಲನೂ ನೀಟಾಗಿ ಅವಾವ ಜಾಗಕ್ಕೆ ಯಾವ್ಯಾವ ಪೀಸ್ ಬರಬೇಕು ನೋಡಿಕೊಂಡು, ಬಿಗಿನರ್ಸ್ ಆದಾಗ ಒಂದು ಸ್ವಲ್ಪ ಇದನ್ನು ನೋಡ್ಕೋಬೇಕಾಗತ್ತೆ. ಕಲ್ತಿರೋರ್ಗಾದರೆ ಇವೆಲ್ಲ ಗೊತ್ತಿರುತ್ತೆ, ಯಾವ ಪೀಸ್ ಎಲ್ಲಿಗೆ ಸೇರಿಸ್ಬೇಕು ಅನ್ನೋದನ್ನು ತಿಳ್ಕೊಂಡು ಸ್ಟಿಚ್ ಮಾಡಿ ಸ್ಟಿಚ್ಚನ್ನು ಮಾಡ್ಕೋಬೇಕು. ನಿಮಗೆ ಸ್ಟಿಚಿಂಗ್ ವೀಡಿಯೋ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸ್ಟಿಚಿಂಗ್ ವೀಡಿಯೋನೂ ಹಾಕ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಧನ್ಯವಾದಗಳು. Thank you for watching friends. Thank you.